ಏ ಆಡಿಯನ್ಸ್, ಹೇಗಿದ್ದೀರಾ?
ಸೂಪರ್.
ಸರ್ ವಿಮಲ್.
ಆರಾಮ್ ಬಿಡ್ರಿ ಸರ್.
ಚಾಕ್ಲೇಟ್ ರೀ.
ಏ ಏ, ಏ, ಯಾರು ನಿಮ್ ಬ್ರ್ಯಾಂಡ್ಸ್ ಹೇಳ್ಬೇಡ್ರಿ. Okay, done. ಕಾರ್ಯಕ್ರಮದ ವಿಷಯ ಸಂಗೀತದ ಆಡಿಷನ್ಸ್. ಆಡಿಷನ್ ನಡೀತಾ ಇದೆ. ಎಲ್ಲಾ ಕಡೆಯಿಂದ ಜನ ಬರ್ತಾರ. ವಿಶಿಷ್ಟ ವಿವಿಧ ಎಲ್ಲಾ ರೀತಿಯ ಸಂಗೀತಗಾರರು, ಸಂಗೀತ ತಜ್ಞರು ಎಲ್ಲ ಬರ್ತಾರ. ಅವ್ರವ್ರ ಪ್ರತಿಭೆನ ತೋರಿಸ್ತಾರ. ನಿಮ್ಮ ನಿಮ್ಮ ಪ್ರತಿಭೆ ತೋರಿಸ್ರಿ. ಯಾರು ಗೆಲ್ತೀರಿ ಅವ್ರಿಗೆ ಚಾನ್ಸ್ ಸಿಗ್ತದ. ಮುಂದೆ ದೊಡ್ಡ ವೇದಿಕೆ ಕೊಡ್ತೇವೆ ನಿಮ್ಗೆ, ಹಾಡ್ರಿ. ಹಾಗೆ ಕಾರ್ಯಕ್ರಮಕ್ಕ ನಮ್ಮ ಜಡ್ಜಸ್ welcome ಮಾಡ್ಕೊಳ್ಳೋಣ. ಸರ್, ಕಿಟಿ ಸರ್, ನಿಮಗೂ ಕಾರ್ಯಕ್ರಮಕ್ಕೆ welcome sir. ಹಾಗೂ ನಮ್ಮ ಪ್ರೀತಿಯ MP ಸರ್ಗೂ ಕಾರ್ಯಕ್ರಮಕ್ಕೆ welcome. ಹಾಗೂ ನನ್ನ ಪ್ರೀತಿಯ ಆಡಿಯನ್ಸ್, ನಿಮಗೂ ಕಾರ್ಯಕ್ರಮಕ್ಕೆ ಸ್ವಾಗತ. MP ಅಂದ್ರ ಮಂಗಪ್ಪ ಪಾತ್ರಗಿತ್ತಿ. ಹಾಗೂ ನಿಮ್ಮೆಲ್ಲರ ಚಪ್ಪಾಳೆ ಮೂಲಕ ಕಾರ್ಯಕ್ರಮವನ್ನು ಶುರು ಮಾಡೋಣ. ಚಪ್ಪಾಳೆ. ಹಾಗೂ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆ ಮೂಲಕ ಮೊದಲನೇ ಸ್ಪರ್ಧಿ ಆನಂದ್ ಅವರನ್ನು ಕಾರ್ಯಕ್ರಮಕ್ಕೆ welcome. ಬನ್ನಿ ಸರ್, ಆಡಿ ಸರ್, ಬನ್ನಿ. All the best.
Sir, ಮೈಕೆ ಚಾಲು ಆಗಲ್ಲ ಐತ್ ನೋಡ್ರಿ.
ಹೊಯ್ಕೋತವ್ರ ಕಡೆ.
ಹಾ ರೀ.
ಬಟನ್ ಆನ್ ಮಾಡ್ರಿ, ಚಲೋ ಬಟನ್ ಆನ್ ಮಾಡ್ರಿ.
ಹಾ ಮಿಸ್ಟರ್ ಆನಂದ್, ಯಾವ ನಿಮ್ದು?
ಸರ, ತುರ್ಸ್ಕೋತೀನಿ.
ಹಾ, ತುರ್ಸೋರಿ, ತುರ್ಸ್ಕೊಂಡ್ ಹೇಳ್ರಿ.
ಇಲ್ರಿ ಸರ, ನಾ 3 ಸಲ ತುರ್ಸ್ಕೋತೀನಿ.
ಹಾ ಆನಂದ್, ಮತ್ತೆ ನಿಮ್ ತಂದೆ ತಾಯಿ ಏನ್ ಕೆಲಸ ಮಾಡ್ತಾರೆ?
ಸರಿ ಹೇಳ್ರಿ, ನಿಮ್ಮ ಅಪ್ಪ ಏನ್ ಮಾಡ್ತಾರೆ ಹೇಳ್ರಿ.
ನಮ್ಮ ಅಪ್ಪಗೆ ಕಣ್ಣಿಲ್ರಿ, ಅವ್ವಗಂತ್ರ ಕಾಲೇ ಇಲ್ರಿ, ಅಕ್ಕಗಂತ್ರ ತಲೆನೇ ಇಲ್ರಿ, ಅನ್ನಗಂತ್ರ ಹಾಟೇ ಇಲ್ರಿ. ನನಗೂ ಮಾತಾಡಕ್ ಬರಲ್ರಿ, ಅಂದ್ರು ಹಾಡ್ತೀನಿ. ನೀವೇನು ಹಾಡೋದು ಬೇಡ, ಇವ್ರು ಸೆಲೆಕ್ಟ್ ಮಾಡ್ಬಿಡ್ರಿ ಅವ್ನ.
ಓ ಸರ್, ಮೈಕ್ ಮೈಕ್ ರೀ. ಕುಂದ್ರಿ, ಇಲ್ಲೇ ಕುಂದ್ರಿ, ಶೋ ಮುಗಿಲ್ ಕುಂದ್ರಿ. ಓಕೆ, ಎರಡನೇ ಸ್ಪರ್ಧಿ, ಎರಡನೇ ಕಂಟೆಸ್ಟೆಂಟ್ welcome ಮಾಡೋ ಸಮಯ. ಮಿಸ್ಟರ್ ರವಿ, ನಿಮ್ಮೆಲ್ಲ ಚಪ್ಪಾಳೆ ಮೂಲಕ welcome ಸ್ವಾಗತಿಸಿ. ಸ್ಟೇಜ್ ನಿಮ್ದೇ ರೀ, ಜಮಾಯಿಸಿ ಆಗ್ಬಿಡಿ, ಹೀರೋ ಆಗ್ಬಿಡಿ, ಜಮಾಯಿಸಿ.
ಹೇಳಬಿ, ನಿಮ್ಮ ಅಪ್ಪ ಅವ್ವ ಏನ್ ಕೆಲಸ ಮಾಡ್ತಾರೆ?
ಸರ್, ಅದೆಲ್ಲ ತಗೊಂಡ್ ನೀವೇನ್ ಮಾಡ್ತೀರಿ? ನಾ ಹಾಡಾಡ್ತೀನಿ ರೀ. ನಿಮ್ ಪಾಯಿಂಟ್ ಕೊಡದೈತಿ, ಪಾಯಿಂಟ್ ಕೊಡ್ರಿ ಅಷ್ಟೇ.
ಆಡ್ಬೇಡ, ಯಾರು ಬೇಡ, ಯಾರು ಬಿಡು.
ಏ ಇಲ್ಲ ಇಲ್ಲ, ಹಾಡಿ ಹಾಡಿ ಕೊಡ್ರಿ.
ಬ್ಯಾಡ್ರಿ, ಅವ್ನಿಗೆ ದೊಡ್ಡವ್ರ ಮರ್ಯಾದೆ ಕೊಡಲ್ಲ. ನೀವು ಎಲ್ಲ ಆಡಿ ಗೊತ್ತ ಅವನಿಗೆ? ಯಾವ ಊರಾಗ ಆಡಿ ನೀವು? ದೊಡ್ಡವ್ರ ಮರ್ಯಾದೆ ಕೊಡ್ಕಲ್ಲ ಮೊದಲೇ.
ಅದೆಲ್ಲ ನಿನ್ಗೆ ಯಾಕೆ ಬೇಕು? ನಿನ್ ಕೆಲಸ ಏನಾಯ್ತು ಅದು ಮಾಡಿ ಹೋಗು. ಅವ್ರನ್ನ ಹಾಡಂದ್ರ ನಾ ಹಾಡ್ತೀನಿ. ಹೋಗ್ ನಡಿ.
ಕೂತಾರ ಕಡೆ.
ಏನಂದ್ರೆ ಏನಂದೆ?
ಏನಂದಿಲ್ಲ ಮನೆ, ಆಲ್ the best. ಹಾಡು, ಸಾಂಗ್ ಹಾಡು, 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 ಆಲ್ the.
ಏ ಅನ್ಯ ಬಾ, ಮೋಸ ಬಾ, ಮುಖ್ಯ ಬಾ, ಆನಂದ್ ಬಾ, ಮಲ್ಯ ನೀ ಬರಕ್ ಹೋಗ್ಬೇಡ. ನಿನ್ ಕಡೆ ಮಲ್ಯ ರೊಕ್ಕ ಇಲ್ಲ. ನೀ ಇಬ್ರು 100 ರೂಪಾಯಿ ಕೊಡಿ, ನಂಗೆ ರೊಕ್ಕ ಕಮ್ಮಿ ಬಿಟ್ಟು. ಏ ಬಾ, ಅನ್ಯ ಬಾ, ಮಲ್ಯ ನೀ ಅನ್ನ ಕರ್ಕೊಂಡ್ ಹೋಗ್ಬೇಡ. ಮಲ್ಯ ನಿನ್ ಕಡೆ ರೊಕ್ಕ ಇಲ್ಲ, ಅವ ಮೊದ್ಲ ಬಾ ತಿಂತಾನ, ಗೊತ್ತೈತಲ್ಲ ನಿಂಗು. ಅವನ ಕರ್ಕೊಂಡ್ ಬರಕ್ ಹೋಗ್ಬೇಡ. ಬಾ ಅನ್ಯ ಬಾ, ಮುಖ್ಯ ಮೋಸ ಬಾ, ಬನ್ನಿ ಬನ್ನಿ, ಬಾ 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 ಬಾ. Come on guys, sing with me. ಮುತ್ಯ ಮುತ್ಯ ಮುಗುದಾನೆ, ಮುತ್ಯ ಮುತ್ಯ ಮುಗುದಾನೆ, ಮುತ್ಯ ಮುತ್ಯ ಮುಗುದಾನೆ, ಮುತ್ಯ ಮುತ್ಯ ಮುಗುದಾನೆ, ಮುತ್ಯ ಗುಂಡ ಹೌರಾನೆ, ಮುತ್ಯ ಗುಂಡ ಹೌರಾನೆ, ಮುತ್ಯ ಗುಂಡ ಹೌರಾನೆ, ಮುತ್ಯ ಗುಂಡ ಹೌರಾನೆ. ಬಾ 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 ಬಾ.
ಚೆನ್ನಾಗಿದೆ, ಚೆನ್ನಾಗಿ. ಸರ್, ಇವ್ರು ಸಾಂಗ್ ಆಡಿದ್ರಲ್ಲ, ಹೆಂಗಿತ್ತು?
ನಿಮ್ ಸೆಲೆಕ್ಟ್ ಮಾಡೋಣ್ರಿ.
ಏ ಬ್ಯಾಡ ಬ್ಯಾಡ್ರಿ, ಅವ್ನು ಸೆಲೆಕ್ಟ್ ಮಾಡೋದು ಬೇಡ. ಇವ್ ಮಗ ಸೊಕ್ಕ ಭಾಳ ಅದ. ಆಗಳೇ ಅವ್ರ ಅಪ್ಪ ಏನು ಕೆಲಸ ಮಾಡ್ತಾರ ಅಂದ್ರೆ ಹೇಳಿಲ್ಲಿವ.
ಹ್ಞೂ.
ಇವ್ ಸೊಕ್ಕ ಭಾಳ ಅದೇವನು, ಹೊಳಗೆ ಕಳ್ಸು ನಿಮ್ಮ ಮಗ ನೀವು.
ಯಾಕೆ ಹೋಲತ್ತೂರ್?
ಸರ್, ಕಿಟ್ಟಿ ಸರ್, ಸರ್ ಹೇಳಿ ಸರ್.
ನೀವು ಸೆಲೆಕ್ಟ್ ಆಗಿಲ್ರಿ. ನೀವು ಇನ್ನೂ ಸ್ವಲ್ಪ ಸಂಗೀತ ಕಲಿಬೇಕು, ಲಯ ತಾಳ ಎಲ್ಲ ಕಲಿಬೇಕು ನೀವು. ಅದೆಲ್ಲ ಕಲ್ತು ನೆಕ್ಸ್ಟ್ ಟೈಮ್ ಬರ್ರಿ. ನೀವು ಸೆಲೆಕ್ಟ್ ಆಗಿಲ್ಲ, ಹೋಗ್ಬಿಡ್ರಿ ನೀವು.
ಸರ್, MP sir, ನೀವು ಸರ್?
ಇಲ್ಲ ಸರ್, ನಾ ಎಲ್ಲಾನು ಹೇಳ್ಬೇಕಂತ ಅನ್ಕೊಂಡಿದ್ದೆ, ಬಟ್ ನಮ್ಮ ಗುರುಗಳೆಲ್ಲ ಹೇಳ್ಬಿಟ್ಟವ್ರೆ. ಅವ್ರು ಹೇಗೆ ಹೇಳ್ತಾರೆ ಹಾಗೆ.
ಇಲ್ಲ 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 ಇಲ್ಲ, ಸೆಲೆಕ್ಟ್ ಇಲ್ಲ, not selected, not selected.
ಓಕೆ ಸರ್, okay sir, ಸರಿ ಸರ್.
ಸರ್, ನನ್ನ ಸೆಲೆಕ್ಟ್ ಯಾಕೆ ಮಾಡಿದ್ರಿ? ಯಾಕೆ ನನ್ನ ಸೆಲೆಕ್ಟ್ ಮಾಡಿದ್ರಿ? ನನ್ನ ಹಾಡಾಡ್ತೀರಿ? ಬರೀ ಹಾಡ್ ಬರ್ರಿ, ಬರೀ ಹಾಡ್ ಬರ್ರಿ.
ಏ ಯಾಕೆ ಹಾರಾಡ್ತಾನಲ್ಲ ಅವ? ಏ ನಿನ್ನ ನಾವು ಅನ್ಸೆಲೆಕ್ಟ್ ಮಾಡಿ ಹೋಗ್ಬಿಡು ನೀವು ಹೊರಗೆ.
ಸರ್, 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 ಹೋಗಿ ಸರ್.
ಇಲ್ಲ ಇಲ್ಲ, ಹೋಗ್ಬಿಡು, ಕಳ್ಸ್ಬಿಡು. ಸೆಕ್ಯೂರಿಟಿ ಕರಿ, ಸೆಕ್ಯೂರಿಟಿ ಕರಿ, ಹೊರಗೆ ಹಾಕೋನ್.
ಆಗಲ್ರಿ.
ಸೆಕ್ಯೂರಿಟಿ ಇಲ್ಲ.
ನೀನೇ ಕಳ್ಸವ್, ಕಳ್ಸ ಕಳ್ಸ. ದೊಡ್ಡ ಇದಾಗ. ಏ ಎಂತಿಂತವ್ರು ಕಳ್ಸ್ತೀವಿ, ನಿನಗೆ ಗೊತ್ತಾಗಲ್ಲ.
Sir, sorry sir, sir, sorry sir, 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 sorry sir, next time ಬರ್ಸಂಗಿಲ್ಲ.
ಏ
Sorry, sorry, sorry. Okay, next content ಕರೆಯೋ ಸಮಯ.
shivaputra, ನೀವೇ ಒಂದು ಸಾಂಗ್ ಮಾಡಿರಲ್ಲ, ಅದನ್ನ ಇಲ್ಲೇ ಆಡ್ಬಿಡ್ರಲ್ಲ.
ಸರ್, ರೆಡಿ ಸರ್, ಆಯ್ತು ಸರ್, ಆಡ್ತೀನಿ ಸರ್, ಆಡ್ತೀನಿ sir. Ready, ready guys, ready sir, ಆಡ್ತೀನಿ ರೀ.
ಹಾಡಿ ಹಾಡಿ ಜಮಾಯಿಸ್.
ಏಯ್ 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 ಏಯ್.
ಏಯ್ ಸಾಕು ಬಿಡು, ಏನು ಹಾಡು.
ಸರ್, ಸಾಂಗ್ ಐತ್ರಿ.
ಓ ಓಕೆ ಓಕೆ.
ಏಯ್ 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 ಏ ಉರಿಸ್ತೀನಿ, ಉರಿಸ್ತೀನಿ, ಏ ಉರಿಸ್ತೀನಿ, ಉರಿಸ್ತೀನಿ. ಉರ್ಸೋದು ನನ್ನ ಕೆಲಸ, ಉರಿಯೋದು ನಿನ್ ಕೆಲಸ. ಉರ್ಸೋದು ನನ್ನ ಕೆಲಸ, ಉರಿಯೋದು ನಿನ್ ಕೆಲಸ. ಏ ಉರಿಸ್ತೀನಿ, ಏ ಉರಿಸ್ತೀನಿ, ಏ ಉರಿಸ್ತೀನಿ, ಏ ಉರಿಸ್ತೀನಿ, ಏ ಉರಿಸ್ತೀನಿ, ಏ ಉರಿಸ್ತೀನಿ, ಏ ಉರಿಸ್ತೀನಿ.
ಸಾಕು ಸಾಕು, ಉರ್ಸು ಸಾಕು.
ಸರ್, ಇನ್ನೂ ಸ್ವಲ್ಪ ಐತ್ರಿ ಸಾಂಗ.
ಸಾಕು ಸಾಕು ಸಾಕು. ನೀ ಖಾರ್ಪುಡಿ ಭಾಳ ತಿನ್ನಂಗದಿ, ಅದಕ್ಕೆ ನಿಂದು ಉರ್ದದ.
ಹಾಂ ಸರ್.
ನಮ್ನೇನು ಉರ್ಸ್ಬೇಡ, ಸಾಕು, ಇಲ್ಲಿಗೆ ಮುಗಿಸ್ಬಿಡು.
ಸರ್, ಸರ್, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.
ಹೇಳೋರಿಗೆ ಸಾಕು.
ಮತ್ತು ಮುಂದಿನ ಸಲ ಭೇಟಿ. ಬಾಯ್ ಬಾಯ್.